ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ದೀಪಾರಾಧನೆ ಮಾಡಬೇಕಾದರೆ ಈ ನಿಯಮವನ್ನು ಪಾಲಿಸದಿದ್ದರೆ ನೀವು ಎಷ್ಟೇ ಭಕ್ತಿಯಿಂದ ಪೂಜಿಸಿದರೂ ಕೂಡ ಫಲ ಕೊಡುವುದಿಲ್ಲ. ಹೇಗೆ ಬೇಕು ಹಾಗೆ ದೀಪಾರಾಧನೆ ಮಾಡಬಾರದು. ಕೆಲವು ನಿಯಮಗಳನ್ನು ಪದ್ಧತಿಗಳಿಗೆ ಅನುಸಾರವಾಗಿ ತಪ್ಪದೇ ಪಾಲಿಸಿದರಷ್ಟೇ ಪೂಜೆಗೆ ಫಲ ಸಿಗುತ್ತದೆ. ಹಾಗಾದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾದ ಪೂಜೆಯನ್ನು ಸಲ್ಲಿಸಬೇಕು, ದೀಪಾರಾಧನೆಯನ್ನು ಮಾಡಬೇಕು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ದೀಪ ಬೆಳಗಿಸಬೇಕಾದರೆ ಮೊದಲು ಬತ್ತಿ ಹಾಕಿ ನಂತರ ಎಣ್ಣೆಯನ್ನು ಹಾಕಿ ದೀಪ ಬೆಳಗುತ್ತೀರಿ. ಇದು ತಪ್ಪು. ಯಾವಾಗಲೂ ಮೊದಲು ದೀಪಕ್ಕೆ ಎಣ್ಣೆಯನ್ನು ಹಾಕಿ ನಂತರ ಬತ್ತಿಯನ್ನು ದೀಪದಲ್ಲಿ ಕೂರಿಸಿ ದೀಪ ಹಚ್ಚಬೇಕು. ಇದು ಸರಿಯಾದ ವಿಧಾನ. ಬೆಳ್ಳಿ, ಪಂಚಲೋಹ ಅಥವಾ ಮಣ್ಣಿನ ದೀಪಗಳು ಮಾತ್ರ ದೀಪಾರಾಧನೆಗೆ ಶ್ರೇಷ್ಠ. ಎಂಥದ್ದೇ ಪರಿಸ್ಥಿತಿಯಲ್ಲೂ ಕೂಡ ಕಬ್ಬಿಣದ ದೀಪವನ್ನು ಅಥವಾ ಹಿತ್ತಾಳೆ ದೀಪ ಹಚ್ಚಬಾರದು ಎಂದು ಹೇಳಲಾಗುತ್ತದೆ. ಅದೇ ರೀತಿಯಾಗಿ ಈ ಒಂದು ದೀಪವನ್ನು ಹಚ್ಚುವಾಗ ಪ್ರತಿನಿತ್ಯ ದೀಪವನ್ನು ಶುಚಿಗೊಳಿಸಿ ನಂತರ ದೀಪಾರಾಧನೆ ಮಾಡಿದರೆ ಒಳ್ಳೆಯದು. ಶುಚಿಯಾಗಿರುವ ದೀಪಕ್ಕೆ ಕೇವಲ ಬತ್ತಿ ಬದಲಾಯಿಸಿ ದೀಪ ಹಚ್ಚಬಾರದು. ದೀಪಾರಾಧನೆ ಯಾವಾಗ ಮಾಡಬೇಕು ಅಂದರೆ ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ಒಳಗೆ ದೀಪ ಬೆಳಗಿಸಿದರೆ ಒಳ್ಳೆಯದು. ಸಂಜೆ ಸೂರ್ಯ ಮುಳುಗಿದ ನಂತರ ದೀಪ ಬೆಳಗಿಸಿ ಲಕ್ಷ್ಮೀ ದೇವಿಯ ಸ್ಮರಣೆ ಮಾಡಿದರೆ ಮನಸ್ಸಿನ ಕೋರಿಕೆಗಳು ಈಡೇರುತ್ತವೆ. ಪೂರ್ವ ದಿಕ್ಕಿನಲ್ಲಿ ದೀಪ ಬೆಳಗಿದರೆ ಗ್ರಹ ದೋಷ ಕಷ್ಟಗಳು ತೊಲಗಿ ಮನೆಯಲ್ಲಿ ಸಂತೋಷ ನೆಲೆಸುತ್ತದೆ. ಪಶ್ಚಿಮ ದಿಕ್ಕಿನಲ್ಲಿ ಬೆಳಗಿದರೆ ಋಣಬಾಧೆಗಳು, ಶನಿ ದೋಷಗಳು ಕಳೆಯುತ್ತದೆ. ಉತ್ತರ ದಿಕ್ಕಿನಲ್ಲಿ ದೀಪ ಬೆಳಗಿದರೆ ಸಿರಿ ಸಂಪತ್ತು ಹೆಚ್ಚುತ್ತದೆ, ವಿದ್ಯೆ ವಿವಾಹ ಪ್ರಾಪ್ತಿಯಾಗುತ್ತದೆ. ಆದರೆ ಈ ದಿಕ್ಕಿನಲ್ಲಿ ಮಾತ್ರ ದೀಪಾರಾಧನೆ ಮಾಡಲೇಬಾರದು. ದಕ್ಷಿಣ ದಿಕ್ಕಿನಲ್ಲಿ ದೀಪ ಬೆಳಗಿದರೆ ಕಷ್ಟ ದುಃಖ ಬಾಧೆಗಳು ಹೆಚ್ಚಾಗುತ್ತದೆ. ದೀಪಾರಾಧನೆಗೆ ತಾವರೆ ಬತ್ತಿಗಳನ್ನು ಬಳಸಿದರೆ ಪೂರ್ವ ಜನ್ಮದ ಪಾಪಗಳು ಕಳೆದು ಸಂತೋಷವಾಗಿ ಜೀವಿಸುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಕೆಂಪು ಬತ್ತಿಗಳಿಂದ ದೀಪ ಬೆಳಗಿದರೆ ಮಕ್ಕಳ ಕ್ಷೇಮ, ವಿವಾಹ ಜೀವನ ಬಹಳ ಚೆನ್ನಾಗಿರುತ್ತದೆ. ಹಳದಿ ಬಣ್ಣದ ಬತ್ತಿಗಳಿಂದ ದೀಪ ಹಚ್ಚಿದರೆ ಪಾರ್ವತಿ ದೇವಿಯು ಪ್ರಸನ್ನಳಾಗುತ್ತಾಳೆ. ಬೆಂಕಿ ಕಡ್ಡಿಯಿಂದ ದೀಪ ಬೆಳಗಬಾರದು, ಏಕಾರತಿಯಿಂದ ದೀಪ ಬೆಳಗಿಸಬೇಕು. ಎಷ್ಟೋ ಜನರು ಈ ತಪ್ಪನ್ನ ಮಾಡ್ತಾ ಇರ್ತೀರಾ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.